ಬಾಲಶಂಕರರಿನ್ನೂ ಹಸುಗೂಸು. ಅಪ್ಪ ಅಮ್ಮನ ವಾತ್ಸಲ್ಯದ ಸವಿ ಕಾಣುವ ಮುನ್ನವೇ ತಂದೆ ಶಿವಗುರು ವಿಧಿವಶರಾಗಿದ್ದರು. ಅಪ್ಪನ ಪ್ರೀತಿ ಕಾಣದ ಬಾಲಶಂಕರರಿಗೆ ಅಮ್ಮ ಆರ್ಯಾಂಬಳೇ ಸರ್ವಸ್ವ. ಆಕೆಯೇ ಮುಂದೆ ನಿಂತು ಬಾಲಶಂಕರರಿಗೆ ಉಪನಯನ ಮಾಡಿಸುತ್ತಾಳೆ. ವಯಸ್ಸಾದ ಅಮ್ಮನಿಗೆ ಪ್ರತಿನಿತ್ಯ ನದಿ ತೀರಕ್ಕೆ ತೆರಳಲು ಕಷ್ಟವಾಗುತ್ತದೆ ಎನ್ನುವ ಕಾರಣಕ್ಕೆ ಬಾಲಶಂಕರರು ಪೂರ್ಣಾ ನದಿಯನ್ನು ಪ್ರಾರ್ಥಿಸುತ್ತಾರೆ. ಶಂಕರರ ಪ್ರಾರ್ಥನೆಯಂತೆ ನದಿ ಮನೆಯ ಪಕ್ಕದಲ್ಲೇ ಹರಿಯಲಾರಂಭಿಸುತ್ತದೆ. ಇತ್ತ ಬಾಲಶಂಕರರು ಸನ್ಯಾಸ ಸ್ವೀಕರಿಸಲು ತೀರ್ಮಾನಿಸುತ್ತಾರೆ. ಆದರೆ ತಾಯಿ ಆರ್ಯಾಂಬೆ ಒಪ್ಪುವುದಿಲ್ಲ. ತಾಯಿಯ ಮನಸ್ಸನ್ನು ಬದಲಿಸಲು ಶಂಕರರು ತೀರ್ಮಾನಿಸುತ್ತಾರೆ. ಅದಕ್ಕೆ ಪೂರಕವಾದ ಸಂದರ್ಭವೊಂದು ಬರುತ್ತದೆ. ಒಮ್ಮೆ ಪೂರ್ಣಾ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದ ಬಾಲಶಂಕರರ ಕಾಲನ್ನು ಮೊಸಳೆ ಹಿಡಿದುಕೊಳ್ಳುತ್ತದೆ. ಶಂಕರರು ಅಮ್ಮ ಎಂದು ಕೂಗಿಕೊಳ್ಳುತ್ತಾರೆ. ಮಗನ ಕೂಗು ಕೇಳಿ ಓಡೋಡಿ ಬಂದ ಆರ್ಯಾಂಬೆಗೆ, ಅಮ್ಮ, ಮೊಸಳೆ ಕಾಲು ಹಿಡಿದುಕೊಂಡಿದೆ, ಸನ್ಯಾಸಿಯಾಗಲು ನನಗೆ ಅನುಮತಿ ಕೊಟ್ಟರೆ ಅದು ಕಾಲು ಬಿಡುತ್ತದೆ, ಇಲ್ಲವಾದರೆ ಮೃತ್ಯುವಿಗೆ ತುತ್ತಾದೆನು ಎನ್ನುತ್ತಾರೆ. ಇರುವ ಒಬ್ಬ ಮಗ ಸುಖವಾಗಿ ಎಲ್ಲಿಯಾದರೂ ಬದುಕಿರಲಿ ಎಂದು ಭಾವಿಸಿದ ಆರ್ಯಾಂಬೆ ಒಲ್ಲದ ಮನಸ್ಸಿನಿಂದಲೇ ಶಂಕರರು ಸನ್ಯಾಸಿಯಾಗಲು ಒಪ್ಪುತ್ತಾರೆ. ಸನ್ಯಾಸ ಎನ್ನುವುದು ಮರು ಹುಟ್ಟಿನ ಸಂಕೇತ. ಸನ್ಯಾಸಿಯಾದವ ಅಪ್ಪ ಅಮ್ಮ ಸೋದರ ಸೋದರಿಯರ ಬಾಂಧವ್ಯವನ್ನು ಕಳಚಿಕೊಳ್ಳುತ್ತಾನೆ. ಇತ್ತ ಶಂಕರರ ಕಾಲು ಹಿಡಿದುಕೊಂಡಿದ್ದ ಮೊಸಳೆ ತಾನಾಗೆ ಸರಿದು ಹೋಗುತ್ತದೆ. ಶಂಕರರು ದಡಕ್ಕೆ ಬರುತ್ತಾರೆ. ಬಂದವರೇ ಆರ್ಯಾಂಬಳ ಕಾಲಿಗೆ ಎರಗಿ, ಅಮ್ಮ, ನನ್ನ ಮುಂದಿನ ಪಯಣಕ್ಕೆ ಅನುಮತಿ ಕೊಡು ಎನ್ನುತ್ತಾರೆ. ಆರ್ಯಾಂಬ ಕಣ್ಣೀರಿಡುತ್ತಾಳೆ. ಶಂಕರ, ಈ ಇಳಿ ವಯಸ್ಸಿನಲ್ಲಿ ನನ್ನನ್ನು ನೋಡಿಕೊಳ್ಳುವವರಾರು? ಇರುವ ಒಬ್ಬ ಮಗನು ದೂರವಾದರೆ ನನ್ನ ಗತಿಯೇನು ಎಂದು ಕಣ್ಣೀರಿಡುತ್ತಾಳೆ. ಆಗ ಆರ್ಯಾಂಬೆ, ನೀನಿನ್ನೂ ಹಸುಗೂಸು, ಕಾಡಿನ ತುಂಬ ಕಲ್ಲು ಮುಳ್ಳುಗಳು, ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಬರಿಗಾಲಲ್ಲಿ ನಡೆಯುವಾಗ ನಿನಗಾಗುವ ನೋವನ್ನು ನಾನು ಹೇಗೆ ಸಹಿಸಿಕೊಳ್ಳಲಿ? ಮೊಸಳೆಯ ಬಾಯಿಯಿಂದ ನಿನ್ನನ್ನು ಉಳಿಸಿಕೊಳ್ಳುವ ಆತುರದಲ್ಲಿ ಏನೋ ಬಾಯಿ ತಪ್ಪಿ ಹೇಳಿದ್ದನ್ನೇ ತಲೆಗೆ ಹಚ್ಚಿಕೋಬೇಡ. ನಮ್ಮೊಡನಿದ್ದು ಹೆತ್ತಮ್ಮನ ಒಡಲನ್ನು ತೃಪ್ತಿಪಡಿಸು ಎಂದು ಕೇಳಿಕೊಳ್ಳುತ್ತಾಳೆ. ಆಗ ಬಾಲಶಂಕರರು ಹೇಳುತ್ತಾರೆ, ಅಮ್ಮ, ನಾನು ಸನ್ಯಾಸ ದೀಕ್ಷೆ ತೆಗೆದುಕೊಂಡರೂ ಮಗನಾಗಿ ನಾನು ಮಾಡಬೇಕಾದ ಕರ್ತವ್ಯವನ್ನು ಮರೆಯುವುದಿಲ್ಲ ಎನ್ನುತ್ತಾರೆ.
ಅಮ್ಮನ ಅನುಮತಿ ಪಡೆದ ಶಂಕರರು ಕಾಲಟಿಯಿಂದ ಮುಂದೆ ಪ್ರಯಾಣ ಬೆಳೆಸುತ್ತಾರೆ. ಕಾಶಿ, ಬದರಿ, ಶೃಂಗೇರಿ, ಗೋಕರ್ಣ ಕ್ಷೇತ್ರಗಳನ್ನು ದರ್ಶನ ಮಾಡುತ್ತಾರೆ. ಹೀಗೆ ಆಚಾರ್ಯರು ಸಂಚರಿಸುತ್ತಿರುವಾಗ ಅವರ ಮನಸ್ಸಿಗೊಂದು ಸಂಗತಿ ವೇದ್ಯವಾಗುತ್ತದೆ. ತನ್ನ ಹೆತ್ತಮ್ಮ ಜೀವನದ ಕೊನೆಯ ಕ್ಷಣಗಳನ್ನು ಎಣಿಸುತ್ತಿದ್ದಾಳೆ. ಆಕೆಗೆ ಕೊಟ್ಟ ಮಾತಿನಂತೆ ಈ ಕ್ಷಣದಲ್ಲಿ ನಾನು ಅಲ್ಲಿರಬೇಕು ಎಂದು ಯೋಚಿಸಿದ ಶಂಕರರು ತನ್ನ ಶಿಷ್ಯರನ್ನು ಕರೆದು ಅವರಿಗೆ ವಿಷಯ ತಿಳಿಸಿ ಕಾಲಡಿಗೆ ತೆರಳುತ್ತಾರೆ. ಮಗ ಶಂಕರರನ್ನು ಕಂಡ ಆರ್ಯಾಂಬೆಯ ಕಣ್ಣಾವಿಗಳು ತುಂಬಿಕೊಳ್ಳುತ್ತವೆ. ಹಾಸಿಗೆ ಬಿಟ್ಟು ಮೇಲೇಳಲಿಕ್ಕೂ ಸಾಧ್ಯವಾಗದ ಸ್ಥಿತಿಯಲ್ಲಿದ್ದರೂ ಆರ್ಯಾಂಬೆ ಮೇಲೇಳಲು ಯತ್ನಿಸುತ್ತಾಳೆ. ಮೇಲೆದ್ದು ಮಗನ ಬಳಿ ಬರುತ್ತಾಳೆ. ತನ್ನ ಮಗ ಲೋಕೋದ್ಧಾರಕ ಯತಿ ಎಂಬುದನ್ನು ಮರೆತು, ಮಗು ಶಂಕರ, ಎಷ್ಟು ಬಡವಾಗಿದ್ದೀಯೋ, ನಡೆದು ನಡೆದು ನಿನ್ನ ಕಾಲುಗಳೆಷ್ಟು ದಣಿದಿದೆಯೋ ಎನ್ನುತ್ತಾಳೆ. ಅಮ್ಮನ ಕೋರಿಕೆಯಂತೆ ಶಂಕರಾಚಾರ್ಯರು ಆಕೆಗೆ ಬ್ರಹ್ಮನ ಸ್ವರೂಪವನ್ನು ವಿವರಿಸುತ್ತಾರೆ. ನಂತರ ಶಂಕರರು ಶಿವ ಮಂತ್ರವನ್ನು ಜಪಿಸುತ್ತಾರೆ. ತದನಂತರ ವಿಷ್ಣು ಸ್ತುತಿಯನ್ನು ಮಾಡುತ್ತಾರೆ. ವಿಷ್ಣುವಿನ ಧ್ಯಾನದೊಂದಿಗೆ ಆಕೆಯ ಮನಸ್ಸು ಹಗುರವಾಗುತ್ತದೆ. ಇಹ ಬಂಧನದಿಂದ ಆಕೆ ಮುಕ್ತಳಾಗುತ್ತಾಳೆ. ನಾರಾಯಣನ ಅಂತರಾತ್ಮದಲ್ಲಿ ಒಂದಾಗುತ್ತಾಳೆ. ತನ್ನ ತಾಯಿಗೆ ಕೊಟ್ಟ ಮಾತಿನಂತೆ ಆಚಾರ್ಯ ಶಂಕರರು ಆಕೆಯ ಅಂತ್ಯೇಷ್ಟಿ ಕಾರ್ಯಗಳೆಲ್ಲವನ್ನು ಪೂರ್ಣಗೊಳಿಸುತ್ತಾರೆ. ನಂತರ ತಮ್ಮ ಪ್ರಯಾಣ ಮುಂದುವರಿಸುತ್ತಾರೆ. ಈ ಕತೆ ನಿಮಗೆಲ್ಲರಿಗೂ ಇಷ್ಟವಾಯಿತಲ್ಲ ಸ್ನೇಹಿತರೆ? ಇಷ್ಟವಾದರೆ ಕತೆಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ನೀವು ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.